ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಇಯರಿಂಗ್ಸ್ನ ತೊಗೊಂಬಂದಿನಿ. ಎಸ್ ಸ್ನೇಹಿತರೆ, ಇದು ನೋಡಿದ್ರೆ ಪರ್ಪಲ್ ಸ್ಟೋನ್ ಇದ್ರೆ ಇದೊಂಥರ ಗೋಲ್ಡ್ ಸ್ಟೋನ್ ಅಂತ ಹೇಳ್ಬೋದು. ಸಖತ್ತಾಗಿದೆ, ಕ್ವಾಲಿಟಿ ಮಾತ್ರ ಬೊಂಬಾಟ ಇದೆ. 2 ಗ್ರಾಮ್ ಗೋಲ್ಡು. ಮತ್ತು ಇದೆಲ್ಲನೂ ಥ್ರೆಡ್ ಟೈಪ್ ಇಯರಿಂಗ್ಸು ಸ್ನೇಹಿತರೆ. ಚಿನ್ನದಲ್ಲಿ ಹೇಗೆ ಥ್ರೆಡ್ ಬರುತ್ತೋ ಅದೇ ತರಹ ಥ್ರೆಡ್ ಇರುತ್ತೆ. ಸೊ ಸಖತ್ತಾಗಿ ಕಾಣಿಸುತ್ತೆ. ನಿಜವಾಗ್ಲೂ ಚಿನ್ನನೇ ಹಾಕೊಂಡಿದ್ದೀರೇನೋ ಅನ್ನೋ ತರಹ ಕಾಣಿಸುತ್ತೆ ಸ್ನೇಹಿತರೆ. ಎರಡು ಕಲರಲ್ಲಿ ಬಂದಿದೆ. ಇದೊಂಥರ ಯಾವ ಥರ ಇದೆ ಅಂದರೆ, ಲೈಟ್ ಪಿಂಕು ಅಲ್ಲ, ಈ ಕಡೆ ಗೋಲ್ಡು ಅಲ್ಲ, ಮಿಡಲ್ ಕಲರಲ್ಲಿ ಇದೆ. ಇದಂತೂ ಪರ್ಪಲ್ಲಾಗಿ ಕಾಣಿಸುತ್ತೆ, ಸಖತ್ತಾಗಿ ಕಾಣಿಸುತ್ತೆ. ನೋಡಿ, ಎಷ್ಟು ವರ್ಕ್ಮೆನ್ಶಿಪ್ಪು, ಪರ್ಫೆಕ್ಟ್ ವರ್ಕ್ ಇದೆ ಅಂತ ಹೇಳ್ಬೋದು. ಮತ್ತು ರೇಟ್ ಕೇಳೋದಾದರೆ ಸ್ನೇಹಿತರೆ, ಇದೆಲ್ಲ 2 ಇಯರ್ಸ್ ವಾರಂಟಿ ನೆನಪಲ್ಲಿರಲಿ. ಒಂದು ಜೊತೆ ಬೇಕಂದರೆ 200 ಆಗುತ್ತೆ. ಎರಡು ಜೊತೆ ತೊಗೊಳ್ತೀನಿ ಅಂದರೆ ಜಸ್ಟ್ 350. ಇದು ಒನ್ ಡೇ ಆಫರು, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು 12 ಲೇಯರ್ಸ್ ಕ್ರಿಸ್ಟಲ್ ಬೀಡ್ಸ್ದು ಮೋಪ್ ಚೈನನ್ನು ತೊಗೊಬಂದಿನಿ. ಸಖತ್ತಾಗಿದೆ. ತುಂಬ ಫೇಮಸ್ಸಲ್ಲಿ ಫೇಮಸ್ ಒಂದು ಚೈನ್ಗಳು ಅಂತ ಹೇಳ್ಬೋದು. ಹಾಕ್ಕೊಂಡ್ರೆ ಮಾತ್ರ ಅದ್ಭುತವಾಗಿ ಕಾಣಿಸುತ್ತೆ. ನೋಡ್ತಾ ಇರ್ಬೋದು, ಏನು ರೆಡ್ ಕಲರ್ ಇರ್ಬೋದು, ಡಾರ್ಕ್ ಗ್ರೀನ್ ಇರ್ಬೋದು, ಬ್ಲ್ಯಾಕ್ ಕಲರಲ್ಲಿ ಸಿಗುತ್ತೆ ನಿಮಗೆ. ಕೆಲವೊಂದು ಒಂದ್ ಸ್ವಲ್ಪ ಸ್ವಲ್ಪ ವ್ಯತ್ಯಾಸಗಳನ್ನು ನೀವು ಮೋಪಲ್ಲಿ ಕಾಣ್ಬೋದು. ನೋಡ್ರಿ, ಇದೊಂಥರ ಪೀಕಾಕು ಮತ್ತು ಆ್ಯರೋ ಶಂಕು ಇದ್ದರೆ ಇಲ್ಲಿ ಲಕ್ಷ್ಮಿ ಇದೆ. ನೋಡಿ, ಲಕ್ಷ್ಮಿ ಕೇಳೋರಿಗೆ ಲಕ್ಷ್ಮಿನೂ ಸಿಗುತ್ತೆ. ಸೊ ತುಂಬ ಚೆನ್ನಾಗಿದೆ ನೋಡ್ರಿ. 12 ಲೇಯರ್ಸ್ ಕ್ರಿಸ್ಟಲ್ ಬೀಡ್ಸ್ ಇರುತ್ತೆ. ಮೇಲ್ಗಡೆ ಬಂದ್ಬಿಟ್ಟು ಆಲ್ಮೋಸ್ಟ್ ಒಂದು ಆರು ಲೇಯರ್ ಕ್ರಿಸ್ಟಲ್ ಬೀಡ್ಸಲ್ಲಿ, ಸಾರಿ, ನಾಲ್ಕು ಲೇಯರ್ ಕ್ರಿಸ್ಟಲ್ ಬೀಡ್ಸಲ್ಲಿ ಜಾಯಿನ್ ಮಾಡಿದ್ದಾರೆ. ನಾಲ್ಕು ಐದು ಲೇಯರಲ್ಲಿ ತುಂಬಾ ಚೆನ್ನಾಗಿದೆ. ಎಸ್, ಐದು ಲೇಯರ್ ಇದೆ. ಸೊ ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ 30 ಇಂಚಸ್ ಲೆಂತ್ ಬರುತ್ತೆ. ಇದೆಲ್ಲದಕ್ಕೂ 2 years warranty, all over Karnataka free shipping. Rate ಕೇಳೋದಾದರೆ ಪರ್ ಸೆಟ್ 1100. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, 2 ಗ್ರಾಮ್ ಗೋಲ್ಡಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಒಂದು ಎಲಿಫೆಂಟ್ ಸ್ಟೋನ್ ನೆಕ್ಲೆಸ್ನ ತೊಗೊಬಂದಿದ್ದೀನಿ. ಇಂಡಿಪೆಂಡೆನ್ಸ್ ಆಫರಲ್ಲಿ ತೊಗೊಬಂದಿದ್ದೀನಿ, ನೆನಪಲ್ಲಿರಲಿ. ಈ ಇಂಡಿಪೆಂಡೆನ್ಸ್ ಆಫರು, ಒನ್ ಡೇ ಆಫರ್ಗಳು ಬಂದಾಗ ಪಟ್ಟಂತ ಪರ್ಚೇಸ್ ಮಾಡಿಬಿಡ್ಬೇಕು. ಯಾಕೆಂದರೆ ಇವಾಗ ತುಂಬ ಅಂದರೆ ತುಂಬಾ ಕಡಿಮೆ ರೇಟ್ಗೆ ನಿಮಗೆ ಜ್ಯುವೆಲ್ರಿಗಳು ಸಿಗುತ್ತೆ. ಇದು ಬಂದು 2 ಇಯರ್ಸ್ ವಾರಂಟಿದು, all over Karnataka free shipping. Cash on delivery ಸಿಗೋದಿಲ್ಲ ಸ್ನೇಹಿತರೆ. ರೇಟ್ ಎಷ್ಟು ಅಂತ ಕೇಳ್ತೀರಾ? ರೇಟ್ ಜಸ್ಟ್ 500 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಇದರ ನಾರ್ಮಲ್ ರೇಟ್ ಬಂದ್ಬಿಟ್ಟು 650 ಇದೆ. ನೀವು ನಮ್ಮ ಒಂದು ಇನ್ಸ್ಟಾಗ್ರಾಮಲ್ಲೇ ನೋಡಬಹುದು. ಇದೆಲ್ಲ 650 ಸೆಟ್ಟು ನಿಮಗೆ ಜಸ್ಟ್ 500ಗೆ ಕೊಡ್ತಾ ಇದ್ದೀವಿ. ನೋಡಿ, ವರ್ಕ್ಮೆನ್ಶಿಪ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆಲ್ಮೋಸ್ಟ್ ಪಿಂಕ್ ಆ್ಯಂಡ್ ವೈಟ್ ಸ್ಟೋನನ್ನು ಕೊಟ್ಟಿದ್ದಾರೆ. ಒಂದೊಂದು ಸಿಂಗಲ್ ಎಲಿಫೆಂಟನ್ನು ಕೂಡ ತುಂಬಾ ಕಾರ್ವಿಂಗ್ ಮಾಡಿ ವರ್ಕನ್ನು ಮಾಡಿದ್ದಾರೆ. ಮತ್ತು ಬ್ಯಾಕ್ ಚೈನನ್ನು, ಬ್ಯಾಕ್ ದಾರಾನ ನಾವು ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಇಯರಿಂಗ್ಸ್ ನೋಡಿ, ಅದಕ್ಕೆ ತಕ್ಕನಂಥ ಇಯರಿಂಗ್ಸ್ ಇದೆ. ಪುಷಪ್ ಟೈಪ್ ಇರುತ್ತೆ, ಥ್ರೆಡ್ ಟೈಪ್ ಇರೋದಿಲ್ಲ ಇಯರಿಂಗ್ಸು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್.
ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಪಂಚಲೋಹದ ಒಂದು ಚೈನನ್ನು ತಗೊಬಂದಿನಿ. ಅದು ಕೂಡ ಅಂಜಲಿ ಕಟಿಂಗು. ನೋಡ್ತಾ ಇದ್ದೀರಲ್ಲ, ಮಸ್ತಾಗಿದೆ ಅಲ್ಲ ಸ್ನೇಹಿತರೆ? ಕ್ವಾಲಿಟಿ ಅಂತೂ ಅಮೇಝಿಂಗ್ ಇದೆ. ಮತ್ತು ಮಧ್ಯದಲ್ಲಿ ನೋಡ್ತಾ ಇದ್ದೀರಲ್ಲ, ಕರಿಮಣಿಗಳನ್ನು ಕೊಟ್ಟು ಲಾಕ್ ಮಾಡಿದ್ದಾರೆ. ಸಖತ್ತಾಗಿ ಕಾಣಿಸುತ್ತೆ ಚೈನು ಸ್ನೇಹಿತರೆ, ಬೊಂಬಾಟಾಗಿದೆ. ಇದನ್ನು ನಾನು ಒಂದು 6 months back, 3 months back ಎಲ್ಲ ವೀಡಿಯೋ ಮಾಡಿದ್ದೆ. ಇದೆಲ್ಲನೂ ತುಂಬ ಅಂದರೆ ತುಂಬಾ ಕಾಸ್ಟ್ಲಿ ಇದು. ಬಟ್ ನೆನಪಲ್ಲಿರಲಿ, ಕ್ವಾಲಿಟಿನೂ ಹಂಗೆ ಇರುತ್ತೆ. ಇದೆಲ್ಲನೂ 2 ಇಯರ್ಸ್ ವಾರಂಟಿ ಇರುತ್ತೆ, with all over Karnataka free shipping, cash on delivery ಇಲ್ಲ. ಸ್ನೇಹಿತರೆ, ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಒಂದು ಪ್ರಯುಕ್ತ ಇವತ್ತು ಒನ್ ಡೇ ಆಫರಲ್ಲಿ ಕೊಡ್ತಾ ಇದ್ದೀವಿ. ತುಂಬಾ ಚೆನ್ನಾಗಿರುವಂಥ ಈ ಚೈನನ್ನು ಜಸ್ಟ್ 1500ಗೆ ಕೊಡ್ತಾ ಇದ್ದೀವಿ. ಲಾಸ್ಟ್ ಟೈಮ್ ಇದು 2800 ಇತ್ತು. ಬಟ್ ಈ ಥರ ಆಫರ್ ಬಂದಾಗ ಪಟ್ಟಂತ ಪರ್ಚೇಸ್ ಮಾಡಿಬಿಡ್ಬೇಕು, ಯಾಕೆಂದರೆ ಮತ್ತೆ ಸಿಗೋದು ಡೌಟು. ಸೋಪ್ ವಾಟರ್, ಪರ್ಫ್ಯೂಮ್ ಹಾಕಲಿಲ್ಲ ಅಂದರೆ 10 ಅಲ್ಲ 20 ವರ್ಷ ಆದರೂ ಕೂಡ ನಿಮಗೆ ಏನೂ ಆಗೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಸೆಟ್ಟನ್ನು ತಗೊಬಂದಿನಿ. ಎಸ್ ಸ್ನೇಹಿತರೆ, ಇದು ಪಂಚಲೋಹದ ಸೆಟ್ ಅಂತಲೇ ಹೇಳ್ಬೋದು. ನೋಡಿ, ಗಂಡ ಬೇರುಂಡ ಒಂದು ಪೆಂಡೆಂಟು. ತುಂಬ ಕಸ್ಟಮರು ಡಿಮ್ಯಾಂಡಲ್ಲಿರುವಂಥ ಪೆಂಡೆಂಟ್ ಅಂತ ಹೇಳ್ಬೋದು ಇದನ್ನು. ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ. ಮತ್ತು ವರ್ಕ್ಮೆನ್ಶಿಪ್ ನೋಡಿ, ಸಖತ್ತಾಗಿದೆ. ಇದು ಪಂಚಲೋಹದ್ದು. ಮತ್ತು ಕೆಳಗಡೆ ನೋಡ್ತಾ ಇರ್ಬೋದು, ಗೋಲ್ಡ್ ಬಾಲ್ಸ್ ಇದೆ ಮತ್ತು ವೈಟ್ ಸ್ಟೋನ್ ಇದೆ. ಮಧ್ಯದಲ್ಲಿ ಒಂದು ಪಿಂಕ್ ಸ್ಟೋನ್ ಹಾಕಿರೋದ್ರಿಂದ ಹೈಲೈಟಾಗಿ ಕಾಣಿಸ್ತಿದೆ. ನೋಡಿ, ಪೀಕಾಕ್ಗೆ ಕತ್ಗೂ ಕೂಡ ಸ್ಟೋನ್ ಹಾಕಿರೋದ್ರಿಂದ ಸಖತ್ತಾಗಿ ಕಾಣಿಸ್ತಿದೆ. ಮೇಲ್ಗಡೆನೂ ಕೂಡ ಮೂರು ಮಣಿಗಳನ್ನು ಹಾಕಿ ಆನಂತರ ಹೋಲ್ಡ್ ಮಾಡಿದ್ದಾರೆ. ನಂತರ ಚೈನ್ ನೋಡ್ತಾ ಇದ್ದೀರಲ್ಲ, ಇದನ್ನು ಸ್ನೇಕ್ ಡಿಸೈನ್ ಚೈನ್ ಅಂತ ಹೇಳ್ತಾರೆ. ಎಸ್ ಸ್ನೇಹಿತರೆ, ಚೈನ್ ಬಂದ್ಬಿಟ್ಟು 24 ಇಂಚಸ್ ಇರುತ್ತೆ. ಓವರ್ ಆಲ್ ಸೆಟ್ ಬಂದು 30 ಇಂಚಸ್ ಇರುತ್ತೆ. ಸಖತ್ತಾಗಿದೆ, ಕ್ವಾಲಿಟಿ ಬೊಂಬಾಟಾಗಿದೆ. ರೇಟ್ ಕೇಳೋದಾದರೆ ಒನ್ ಡೇ ಆಫರ್ ಸ್ನೇಹಿತರೆ, ಇಂಡಿಪೆಂಡೆನ್ಸ್ ಡೇಗೋಸ್ಕರ ಒನ್ ಡೇ ಆಫರಲ್ಲಿ ಜಸ್ಟ್ 1000 ರುಪೀಸ್ಗೆ ಕೊಡ್ತಾ ಇದ್ದೀವಿ, with all over Karnataka free shipping. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ 3 ಗ್ರಾಮ್ ಗೋಲ್ಡು ಒಂದು ನೆಕ್ಲೆಸನ್ನು ತೊಗೊಂಡಿದ್ದೀನಿ. ತುಂಬ ಅಂದರೆ ತುಂಬಾ ಗ್ರ್ಯಾಂಡ್ ಆಗಿದೆ ಅಲ್ಲ ಸ್ನೇಹಿತರೆ? ನೋಡಿ, ಇದೆಲ್ಲನೂ ಕಾಪರ್ ಮೇಲೆ ಗೋಲ್ಡ್ ಪಾಲಿಷ್ ಮಾಡಿರುವಂತಹ ನೆಕ್ಲೆಸ್ಸು. ಮತ್ತು ಇದಕ್ಕೆ ಹಾಕಿರುವಂಥ ಸ್ಟೋನ್ಗಳೆಲ್ಲನೂ ಚಿನ್ನಕ್ಕೆ ಯೂಸ್ ಮಾಡುವಂತಹ ಒಂದು ಮಣಿಗಳು ಅಂತಲೇ ಹೇಳ್ಬೋದು. ಸಖತ್ತಾಗಿದೆ ಡಿಸೈನು. ತುಂಬ ಅಂದರೆ ತುಂಬ ಹೆವಿಯಾಗಿ ಕಾಣಿಸುತ್ತೆ. ತುಂಬ ಬ್ರೈಡಲ್ ಆಗಿ ಕಾಣಬೇಕು ಅನ್ನೋರು ಹಾಕೊಳ್ಳುವಂತಹ ನೆಕ್ಲೆಸ್ ಅಂತ ಹೇಳ್ಬೋದು. ಇದನ್ನು ಇಂಡಿಪೆಂಡೆನ್ಸ್ ಡೇ ಒಂದು ಪ್ರಯುಕ್ತ ಒನ್ ಡೇ ಆಫರಲ್ಲಿ ಕೊಡ್ತಾ ಇದ್ದೀವಿ. ಇದಕ್ಕೆ 5 ಇಯರ್ಸ್ ವಾರಂಟಿ ಇರುತ್ತೆ, with all over Karnataka free shipping. ಮತ್ತು ಎಕ್ಸ್ಟ್ರಾ ಚೈನನ್ನು ಕೂಡ ದೊಡ್ಡ ಚೈನನ್ನೇ ಕೊಟ್ಟಿರ್ತಾರೆ. ನೀವು ಆರಾಮಾಗಿ ಹಾಕೋಬೋದು. ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿದೆ. ಯಾರು ನೋಡಿದ್ರು ಕೂಡ ಇದು ಚಿನ್ನದ ಅಂತ ಕೇಳ್ತಾರೆ, ಅಷ್ಟು ಚೆನ್ನಾಗಿದೆ. ಇದೆಲ್ಲ ನಾರ್ಮಲ್ ರೇಟ್ ಬಂದು 2200 ಇದೆ. ಇದು ಒನ್ ಡೇ ಆಫರ್ ಅಂತ ಜಸ್ಟ್ 1500ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ಒಂದು ವೆಬ್ಸೈಟಲ್ಲಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಸ್ಟೋನ್ ನೆಕ್ಲೆಸ್ನ ತೊಗೊಬಂದಿದ್ದೀನಿ. ಸಖತ್ತಾಗಿದೆ ಅಂತ ಹೇಳ್ಬೋದು ಕ್ವಾಲಿಟಿ. ಇದರಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ನಾನಿವಾಗ ತೊಗೊಬಂದಿರೋದು ಬಂದ್ಬಿಟ್ಟು ಪರ್ಪಲ್ ಸ್ಟೋನ್ ಒಂದು ವಿತ್ ಇಯರಿಂಗ್ಸ್ ಬರುತ್ತೆ. ಸಖತ್ತಾಗಿದೆ. ನೋಡ್ತಾ ಇದ್ದೀರ, ವೈಟ್ ಆ್ಯಂಡ್ ಪರ್ಪಲ್ ಸ್ಟೋನ್ ಇದೆ. Not only this stone ಅಂತ ಹೇಳ್ಬೋದು. ಮತ್ತು ಇದು ನೋಡಿ, ಬ್ಯಾಕ್ ಸೈಡ್ ಇಯರಿಂಗ್ಸ್ಗೆ ಪುಷಪ್ ಟೈಪ್ ಇದೆ. ಮತ್ತು ಎಕ್ಸ್ಟ್ರಾ ಒಂದು ಬ್ಯಾಕ್ ದಾರನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಮತ್ತು ಇದರಲ್ಲಿ ಕಲರ್ಸು ಕೂಡ ತುಂಬಾ ಇದೆ. ನೋಡ್ತಾ ಇದ್ದೀರಲ್ಲ, ಎಷ್ಟು ಕಲರ್ಸು ಪ್ಯಾಟ್ರನ್ಸ್ ಇದೆ ಅಂತ. ಆಲ್ಮೋಸ್ಟು ಒಂದು 7ರಿಂದ 8 ತರಹ ಇದೆ. ನಿಮ್ಗೆ ಯಾವ್ದು ಬೇಕು ಅನ್ನೋದನ್ನು ಮಾರ್ಕ್ ಮಾಡಿ ಕಳಿಸಿ. ಮತ್ತು ಇದನ್ನು ಒನ್ ಡೇ ಆಫರಲ್ಲಿ ಜಸ್ಟ್ 500 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಮತ್ತೆ ಈ ಥರ ಆಫರ್ ಬರೋದಿಲ್ಲ ಇಂಡಿಪೆಂಡೆನ್ಸ್ ಡೇ ಅಂದ್ಬಿಟ್ಟು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಮತ್ತೆ ಸ್ಟಾಕು ಸಿಗೋದು ಡೌಟು. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ 1 ಗ್ರಾಮ್ ಗೋಲ್ಡು ಒಂದು ಮಾಂಗಲ್ಯ ಚೈನ್ನ ತೊಗೊಂಬಂದಿನಿ. ಸಕ್ಕತ್ತಾಗಿದೆ ಸ್ನೇಹಿತರೆ. ನೋಡ್ರಿ, ತಾಳಿ ಪಂಚಲೋಹದ ತಾಳಿ ಸಕ್ಕತ್ತಾಗಿದೆ. ಆ ಕಡೆ ಈ ಕಡೆ ಹವಳಗಳನ್ನು ಹಾಕಿದ್ದಾರೆ, ಮಧ್ಯೆ ಕರಿಮಣಿ ಹಾಕಿದ್ದಾರೆ. ಮತ್ತು ನೋಡ್ತಾ ಇದ್ದೀರಲ್ಲ, ತಾಲಿ ಇದಂತೂ ತುಂಬ ಫೇಮಸ್ ಡಿಸೈನ್ ತಾಲಿ ಅಂತ ಹೇಳ್ಬೋದು. ಎಕ್ಸಾಕ್ಟ್ ಒಂದು 28ರಿಂದ 30 ಇಂಚ್ ಬರುತ್ತೆ ಅಂತ ಹೇಳ್ಬೋದು. ಮತ್ತು ನೋಡ್ರಿ, ಇದನ್ನು ನೈಸ್ ಡಿಸೈನ್ ಅಂತ ಹೇಳ್ತಾರೆ, ಯಾಕೆಂದರೆ ನೈಸ್ ಇರುತ್ತೆ ತುಂಬಾ ಇದು, ಬಟ್ ಸ್ಟ್ರಾಂಗ್ ಆಗಿರುತ್ತೆ. ನೋಡ್ರಿ, ಇದಕ್ಕೆ ಚಕ್ರಿ ಅಂತ ಹೇಳ್ತಾರೆ, ಚಕ್ರಿ ಡಿಸೈನ್ ಅಂತಾರೆ. ನೋಡಿ, ಎರಡು ಕರಿಮಣಿ ಹಾಕಿ ಮಧ್ಯದಲ್ಲಿ ಒಂದು ಗೋಲ್ಡ್ ಬಾಲ್ಸ್ ಹಾಕಿದ್ದಾರೆ. ಮತ್ತು ಅದಕ್ಕೆಲ್ಲನೂ ಚಕ್ರಗಳನ್ನು ಹಾಕಿದ್ದಾರೆ. ಸೊ ಹಂಗಾಗಿ ಚಕ್ರಿ ಅನ್ಬೋದು ಅನಿಸುತ್ತೆ. ಮತ್ತು ಮಿಡ್ಲಲ್ಲಿ ಕೇಳೋದಾದರೆ, ನೋಡಿ, ನೀವು ಕೇಳ್ತಿರಲ್ಲ ಈ ಥರ ಜಾಯಿಂಟ್ ಬೇಕಂತ, ಅದೇ ಥರನೇ ಇದೆ. ಇದೆಲ್ಲದಕ್ಕೂ ಒನ್ ಇಯರ್ ವಾರಂಟಿ ಇರುತ್ತೆ ಸ್ನೇಹಿತರೆ, with all over Karnataka free shipping, cash on delivery ಇಲ್ಲ. ರೇಟ್ ಕೇಳೋದಾದರೆ ಜಸ್ಟ್ 1000 ರುಪೀಸ್ಗೆ ವಿತ್ ತಾಲಿ ಬರ್ತಿದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್.